ನಮಸ್ಕಾರ ಚಾಲಕ ಮಿತ್ರರೇ, ನಿಮ್ಮ ಯಾವುದಾದರೂ ಹಳೆಯ ವಾಹನವನ್ನು ಮಾರಾಟ ಮಾಡಬೇಕಾದಲ್ಲಿ ನಮ್ಮ ಈ ವಾಟ್ಸಪ್ ನಂಬರಿಗೆ ತಮ್ಮ ವಾಹನದ ಫೋಟೋ ಮತ್ತು ಡೀಟೇಲ್ಸನ್ನು ಕಳುಹಿಸಿ. ನಿಮ್ಮ ವಾಹನದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿ ಗ್ರಾಹಕರಿಗೆ ತಲುಪುವಂತೆ ಸಹಾಯ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ, ಇದು ಸಂಪೂರ್ಣ ಉಚಿತವಾಗಿದ್ದು. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಏನಾದರೂ ಅನಿಸಿಕೆ ಇದ್ದರೆ ಕಮೆಂಟ್ ಮಾತ್ರ ತಿಳಿಸಿ ಅಂತ ಹೇಳ್ತಾ, ಈ ವಾಹನವು ತಮಗೆ ಬೇಕಾದಲ್ಲಿ ಟೈಟಲ್ನಲ್ಲಿ ಕೊಟ್ಟಿರುವ ನಂಬರ್ಗೆ ಅಥವಾ ವಿಡಿಯೋದ ಎಂಡಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಎರಡು ಗಾಡಿಯ ಮಾಹಿತಿಯನ್ನು ಇರುತ್ತದೆ, ಹಾಗಾಗಿ ಸಂಪೂರ್ಣ ವೀಕ್ಷಿಸಿ ಅಂತ ಹೇಳ್ತಾ, ಮೊದಲನೇದಾಗಿ ಬೊಲೆರೋ ಪಿಕಪ್ ಹಾಗೂ ಟಾಟಾ ಎಸಿ ಆಗಿರುತ್ತದೆ. ಇವೆರಡು ಮಾಹಿತಿ ಒಂದೇ ವಿಡಿಯೋದಲ್ಲಿ ಇರುವುದರಿಂದ ಸರಿಯಾಗಿ ಸಂಪೂರ್ಣವಾಗಿ ವೀಕ್ಷಿಸಿ, ನಿಮಗೆ ಯಾವ ಗಾಡಿ ಬೇಕು ಆ ಗಾಡಿಯ ಮಾಹಿತಿಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ಬೊಲೆರೋ ನೋಡೋಣ
ಹಲೋ.
ಹಲೋ ಸರ್.
ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಒಂದು ಬೊಲೆರೋ ಕಳಿಸಿದ್ರಲ್ಲ ಸರ್?
ಹೌದು ಸರ್, ಒಂದು ಬೊಲೆರೋ, ಒಂದು ಟಾಟಾ ಏಸ್ ಕಳಿಸಿದ್ದೀನಿ ಸರ್.
ಎರಡು ನಿಮ್ಮವೇನಾ?
ಹೌದು ಸರ್.
ಬೊಲೆರೋ ಮಾಡಲ್ ಹೇಳಿ ಸರ್ ಅದು.
ಸರ್, 2009 ಸರ್ ಅದು.
2009?
ಹೌದು ಸರ್.
FC running ಇದೆಯಾ?
ಹಾಂ, ರನ್ನಿಂಗ್ ಇದೆ ಸರ್.
ಹೌದಾ? ಇನ್ಸೂರೆನ್ಸು?
ರನ್ನಿಂಗ್ ಇದೆ ಸರ್.
ಹೌದಾ ಸರ್, ಓನರ್ ಎಷ್ಟಾಗಿದೆ?
ಓನರು ಈಗ ತೊಗೊಂಡ್ರೆ ತಾರ್ಡ್ ಓನರ್ ಅದ ಸರ್.
ನೀವು ಸೆಕೆಂಡ್ ಓನರಾ?
ಹೌದು ಸರ್.
ಓಕೆ, ಟೈರ್ ಏನು ಕಂಡೀಷನ್ ಇದೆ ಸರ್?
ಒಂದು 50% ಇದೆ.
5% ಇದೆಯಾ?
ಹಾಂ sir.
Okay, interior music system ಏನಾದರೂ ಹಾಕಿದ್ರಾ, ಯಾವ ಥರ ಇದೆ?
ಇಲ್ಲ ಇಲ್ಲ ಸರ್.
ಪವರ್ ಸ್ಟೇರಿಂಗ್ ಇದೆಯಾ?
ಇಲ್ಲ ಸರ್, ಸಾದಾ ಸ್ಟೇರಿಂಗ್ ಸರ್.
ಪವರ್ ಸ್ಟೇರಿಂಗ್ ಇದೆಯಾ?
ಅದೇ ಓಲ್ಡ್ ಗಾಡಿ ಅಲ್ಲ ಸರ್, ಸಾದಾ ಸ್ಟೇರಿಂಗ್ ಸರ್.
ಅದೇ ಗೊತ್ತಾ. ಸರಿ ಸರ್, ಇದ್ರ ರನ್ನಿಂಗ್ ಎಷ್ಟಾಗಿದೆ?
ಇದು ರನ್ನಿಂಗ್ ಮೀಟ್ರ್ ನೋಡಿಲ್ಲ ಸರ್.
ಮೀಟರ್ ನೋಡಿಲ್ವಾ?
ಹೌದು ಸರ್.
ಓಕೆ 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 ಆಕ್ಸಿಡೆಂಟ್ ಈ ಥರ ಏನಾದರೂ ಆಗಿದೆಯಾ?
ರೀಪೇಂಟ್ ಆಗಿದೆ ಸರ್.
ರಿಪೇಂಟ್ ಮಾಡಿಸಿದ್ರಾ?
ನಾವು ಮಾಡಿಸಿಲ್ಲ ಸರ್, ಅದು ಫಸ್ಟ್ ಪಾರ್ಟಿ ಮಾಡಿಸಿದ್ದಾನೆ ಸರ್.
ಫಸ್ಟ್ ಪಾರ್ಟ್ ಮಾಡಿಸಿದ್ದಾ?
ಹೌದು ಸರ್.
ಓಕೆ, ಲೋನ್ ಗೀನ್ ಏನಾದರೂ ಇದೆಯಾ?
ಇಲ್ಲ ಇಲ್ಲ ಸರ್.
ಇಲ್ಲ.
ಹಾಂ.
ಮತ್ತು ಸರ್, ಲೊಕೇಶನು?
ಇದು ಕೊಪ್ಪಳ ಡಿಸ್ಟಿಕ್ ಸರ್, ಕನಕಗಿರಿ ತಾಲೂಕು, ನವಲಿ ಅಂತೇಳಿ ಸರ್.
ಕೊಪ್ಪಳ ಡಿಸ್ಟಿಕ್ಕಾ?
ಹೌದು ಸರ್.
ಹಾಂ, ತಾಲೂಕು?
ಕನಕಗಿರಿ ಸರ್.
ಕನಕಗಿರಿ, ಹೌದಾ? ಊರು ಯಾವ್ದು ಹೇಳಿದ್ರಲ್ಲ?
ನವಲಿ ಸರ್.
ನವಲಿ.
ಹಾಂ ಸರ್.
ಓಕೆ ಓಕೆ, ಸರಿ ಸರ್, ಪ್ರೈಸ್ ಏನು ಹೇಳ್ತೀರಾ?
ಪ್ರೈಸು 1.80 ಹೇಳ್ತೀವಿ ಸರ್.
ಒಂದು
80 ಹೇಳ್ತೀವಿ ಸರ್.
ಯಾವುದು ಇದು ಬೊಲೆರೋ ಅಲ್ವಾ?
ಹಾಂ ಸರ್.
1.80 ಫೈನಲ್ ಸರ್?
ಇಲ್ಲ ಸರ್, ಬಂದರೆ 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
5-10 ಸಾವಿರ ಹೆಚ್ಚು ಕಡಿಮೆ ಆಗುತ್ತಾ?
ಹಾಂ.
FC running ಇದೆ ಅಂದ್ರಲ್ಲ?
ಹಾಂ, ರನ್ನಿಂಗ್ ಸರ್, ಹಾಕಿ 2 ತಿಂಗಳು ಆಯ್ತು ಸರ್.
ಹೌದಾ?
ಹಾಂ ಸರ್, FC insurance ಹಾಕಿ 2 ತಿಂಗಳಾಗಿದೆ.
ಹಾಂ, ಸರಿ ಸರಿ. ಬೊಲೆರೋ ಒಳಗೆ ಯಾವುದಿದು?
ಇದು DS sir, old ಬಂದಿತ್ತಲ್ಲ ಸರ್.
ಹಾಂ, ಓಲ್ಡ್.
ಹ್ಞೂ.
ಈಗ
ಮ್ಯಾಕ್ಸಿ ಟ್ರಕ್ ಥರ ನೋಡಿ ಸರ್.
ಅಲ್ಲ, ಗ್ಯಾಸ್ ಉಳಿಸ್ತೀರಾ ಈಗ ನೀವು?
ಇಲ್ಲ ಇಲ್ಲ ಸರ್, ಅದು ಫಸ್ಟ್ ಪಾರ್ಟಿ ಕಡೆ ಇತ್ತಲ್ಲ ಸರ್.
ಅದೇ ಫೋಟೋ ಹಾಕಿದ್ರಾ?
ಅದೇ ಫೋಟೋ ನಮ್ಗೆ ಹಾಕಿದ್ರು, ಆ ಫೋಟೋ ಈಗ ಸೆಂಡ್ ಮಾಡಿದ್ದೀನಿ ಸರ್.
ಈಗ ನಿಮ್ಮ ಕಡೆ ಹೇಗಿದೆ?
ಗ್ಯಾಸ್ ಎಲ್ಲ ಏನಿಲ್ಲ ಸರ್, ಲೋಕಲ್ ಹೆಂಗಿರುತ್ತೆ ಹಂಗಿರುತ್ತೆ ಐತೆ ಸರ್.
ಬಾಡಿ ಹಾಕಿದ್ರಾ?
ಹಾಂ ಸರ್, ಹಾಗೆ.
ಓಕೆ, ಫೈನಲ್ ಏನು ಹೇಳ್ತೀರಾ ಸರ್ ಅದು?
ಸರ್, ಫೈನಲ್ಲು ಈಗ 1.80 ಹೇಳಿದ್ದೀನಲ್ಲ ಸರ್, ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಹೌದಾ?
ಹಾಂ ಸರ್.
ಸರಿ ಸರ್, ನೋಡಿ ಸರ್, ಯಾರಾದರೂ ಬಂದರೆ ನಮ್ಮ ಕಡೆಯಿಂದ ಒಂಚೂರು ಹೆಚ್ಚು ಕಡಿಮೆ ಮಾಡಿಕೊಡಿ, ಅನುಕೂಲ ಆಗುತ್ತೆ.
ಹಾಂ ಸರ್. ಆಯ್ತು ಸರ್, ಆಯ್ತು ಸರ್, ಕಳಿಸ್ಕೊಡಿ.
ಓಕೆ, ಟಾಟಾ ಎಸಿ ಹೇಳಿದ್ರಲ್ಲ?
ಹಾಂ ಸರ್.
ಅದು ನಿಮ್ಮದೇನಾ?
ಹಾಂ, ನಮ್ಮದೇ ಸರ್.
ಅದು ಮಾಡಲ್ ಹೇಳಿ.
ಅದು ಮಾಡಲ್ 10 ಸರ್.
10, 2010?
ಹಾಂ ಸರ್.
ಅದು ಇನ್ಸೂರೆನ್ಸು ಪಾಸಿಂಗ್ ಎಲ್ಲ ಇದೆಯಾ?
ಇಲ್ಲ ಸರ್, ಡ್ಯೂ ಇದೆ.
ಡ್ಯೂ ಇದೆಯಾ? ನೀವೇ ಮಾಡಿಸ್ತೀರಾ ಅಥವಾ ಪಾರ್ಟಿಗೆ ಮಾಡಿಸ್ಬೇಕಾ?
ಪಾರ್ಟಿ ಅವ್ರು ತೊಗೊಂಡವ್ರು ಮಾಡಿಸ್ಕೋಬೇಕು.
ಮಾಡಿಸ್ಕೊಳ್ಬೇಕಾ?
ಹಾಂ ಸರ್.
ಟೈರ್ ಏನು ಕಂಡೀಷನ್ ಇದೆ?
ಟೈರು ಒಂದು 45%.
45 ಇದೆಯಾ?
ಹಾಂ ಸರ್.
ಓಕೆ ಓಕೆ, ಅದು ಪೇಂಟ್ ಗಿಂಟ್ ಏನಾದರೂ ಆಗಿದೆಯಾ ಆ ಥರ?
ಇಲ್ಲ ಇಲ್ಲ ಸರ್.
ರನ್ನಿಂಗ್ ಓಡಿದ್ದು ಗೊತ್ತಿದೆಯಾ ಅದು?
ಅದು ರನ್ನಿಂಗ್ ಮೀಟ್ರು ಅಷ್ಟಕ್ಕೊಂದೇನು ಇದು ಮಾಡಿಲ್ಲ ಸರ್ ನಾವು.
ಅದು ಹಂಗೇನಾ?
ಹಾಂ ಸರ್.
ಓಕೆ ಓಕೆ, ಅದು ಲೋನ್ ಗೀನ್ ಏನಿಲ್ಲ?
ಏನಿಲ್ಲ ಸರ್.
ಹಾಂ, ಅದು ಪ್ಲೇಸ್ ಯಾವುದು? ಅದೇ ಕೊಪ್ಪಳ ಡಿಸ್ಟಿಕ್ಕನಾ?
ಅದೇ ಸರ್, ಅದೇ ಸೇಮ್.
ನಿಮ್ಮದೇನಾ?
ಹ್ಞೂ.
ಓಕೆ ಸರ್, ಅದ್ರ ರೇಟ್ ಏನು ಹೇಳ್ತೀರಾ?
ಅದು 1.30 ಹೇಳ್ತೀನಿ ಸರ್, ಬಂದರೆ ಒಂದು 10-15 ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, 1.10ರ ತನಕ ಕೊಡ್ತೀನಿ ನೋಡಿ.
1.10 ಫೈನಲಾ?
ಹಾಂ ಸರ್.
ಅದಕ್ಕಿಂತ ಕಡಿಮೆ ಆಗೋಲ್ಲ?
ಇಲ್ಲ ಸರ್, ಆಗಲ್ಲ.
ಹೌದಾ? ನೋಡಿ ಸರ್, ಏನಾದರೂ ಕಡಿಮೆ ಮಾಡೋದಿದ್ದರೆ, ಅಂದರೆ ಯಾಕಂದರೆ ತಗೊಳ್ಳೋರು ಒಂದು ರೇಟ್ ಹೇಳಿದ್ರೆ ಬೇಗ ಬೇಗ ಬರ್ತಾರಂತ.
ಇಲ್ಲ. ಇಲ್ಲ ಸರ್, ಅಷ್ಟು ಮತ್ತೆ 1.10ಕ್ಕಿಂತ ಕಡಿಮೆ ಹೆಂಗೆ ಮಾಡ್ಬೇಕು ಸರ್?
ಅದು ಮಾಡಿ, ಅದು ಪಾರ್ಟಿನ ಎಷ್ಟಿದೆ ಓನರು?
ಅದು ಈಗ ತೊಗೊಂಡ್ರೆ ಫೋರ್ ಪಾರ್ಟಿ ಅದು ಸರ್.
ಓನರ್ ಫೋರ್ ಪಾರ್ಟಿನಾ?
ಫೋರ್ ಪಾರ್ಟಿ ಅಲ್ಲ ಸರ್, ಥರ್ಡ್ ಪಾರ್ಟಿ ಅದನ್ನು.
ಅದು ತರ್ಡ್ ಪಾರ್ಟಿ ಇದೆ, ನೀವು ಈಗ ಆಲ್ರೆಡಿ ಸೆಕೆಂಡ್ ಇದೆಯಾ?
ಹಾಂ, ಸೆಕೆಂಡ್ ಇದೆ ಸರ್.
ಓಕೆ ಓಕೆ, ಆಯಿತು ಸರ್, ಎರಡು ಅಪ್ಡೇಟ್ ಮಾಡ್ತೀನಿ ನಮ್ಮ ಚಾನಲ್ನಲ್ಲಿ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರಾದರೂ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡಿ.
ಮಾಡಿಕೊಡ್ತೀವಿ.
Okay, thank you sir, thank you sir.